ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವೃತ್ಮಾ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭಶ್ಚಾನೇಕಧ ಯಶಿರತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ದಕ್ಷಿಣಾಯಣ ಹೇಮಂತ ಋತು, ಪುಷ್ಯಮಾಸವಾಗಿರತಕ್ಕಂಥದ್ದು, ಶುಕ್ಲಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರ್ತಕ್ಕಂಥದ್ದು, ದ್ವಿತೀಯ ತಿಥಿ, ಶ್ರವಣ ನಕ್ಷತ್ರ. ಈ ದಿವಸ ಈ ದಿವಸ ಶ್ರವಣ ನಕ್ಷತ್ರ ಇದೆ. ಚಂದ್ರ ಮಕರ ರಾಶಿಯಲ್ಲಿರ್ತಾನೆ. ಚಂದ್ರನ ಮುಂದೆ ಶನೈಶ್ಚರ ಇದ್ದಾನೆ. ಚಂದ್ರನ ಹಿಂದೆ ರವಿ, ಬುಧ, ಕುಜರನ್ನು ನಾವು ಕಾಣ್ತಿದ್ದೀವಿ. ಅಂದರೆ ಈ ದಿವಸ ಯಾವುದಾದ್ರೂ ಒಂದು ಮಗು ಹುಟ್ಟಿದ್ರೆ ಆ ಮಗುವಿಗೆ ಯಾವ ಯೋಗ ಇರುತ್ತೆ ಚಂದ್ರನಿಂದ ಗಮನಿಸ್ಕೊಂಡಾಗ ಅಲ್ಲಿ ಶಾಸ್ತ್ರದಲ್ಲಿ ಬೃಹತ್ ಜಾತಕ, ಬೃಹತ್ ಜಾತಕ ಹೊ ಹೊರಾಶಾಸ್ತ್ರ ಅಂತ ಅದಕ್ಕೆ ಹೆಸರು. ಅಲ್ಲಿ ಒಂದು ಮಾತಿದೆ, ಹಿತ್ವಾರ್ಕಂ ಸುನಫಾನಫಾ ದುರ್ಧರ ಸ್ವಾಂತ್ಯೋಭಯಸ್ಥೈ ಗ್ರಹೈಹಿ ಅಂತ ಹೇಳುತ್ತಲ್ಲಿ. ಹಿತ್ವಾರ್ಕಂ ಸುನಫಾನಪ, ರವಿ ಇರಬಾರ್ದು ಎಲ್ಲಿ? ಚಂದ್ರನ ಮುಂದೆ ಆಗಲಿ ಚಂದ್ರನ ಹಿಂದೆ ಆಗಲಿ. ಅವನನ್ನು ಬಿಟ್ಟು ಉಳಿದ ಗ್ರಹಗಳಿದ್ದರೆ ಅದನ್ನು ಸುನಭ ಮತ್ತು ಅನಭ ಯೋಗ, ದುರುಧರ ಅಂತ ಮೂರು ಯೋಗಗಳನ್ನು ವಿಶ್ಲೇಷಣೆ ಮಾಡ್ತಾರೆ. ಚಂದ್ರ ಈ ದಿವಸ ಶ್ರವಣ ನಕ್ಷತ್ರದಲ್ಲಿರೋದ್ರಿಂದ ಅವನ ಮುಂದೆ ಶನೈಶ್ಚರ ಇದ್ದಾನೆ, ಅದು ಸುನಭ ಯೋಗ. ಹೀಗಾಗಿ ಈ ದಿವಸ ಯಾವುದಾದ್ರೂ ಒಂದು ಮಗು ಹುಟ್ಟಿದ್ರೆ ಅದಕ್ಕೆ ಸುನಭ ಯೋಗ ಅಂತಕ್ಕಂಥದ್ದಿದೆ. ಚಂದ್ರಾತ್ ಕೇಂದ್ರದಲ್ಲಿ ಗುರುವಿದ್ದಾನೆ, ಇದು ಗಜಕೇಸರಿ ಯೋಗವಾಗುತ್ತೆ. ಈ ಕಾರಣದಿಂದ ಒಳ್ಳೆಯ ಲಕ್ಷಣ. ಚಂದ್ರನ ಹಿಂದೆ ಕೂಡ ರವಿ ಇಲ್ಲ ಅಂದುಬಿಟ್ಟಿದ್ರೆ ಸುನಭ ಅನಪ ಎರಡು ಯೋಗ ಬಂದ್ಬಿಡ್ತಾ ಇತ್ತು, ದುರುಧರ ಕೂಡ ಬಂದ್ಬಿಡ್ತಾ ಇತ್ತು. ಇರಲಿ, ಅಂತೂ ಸ್ವಯಮಧಿಗತ ವಿತ್ತ ಪಾರ್ಥಿವಸ್ತತ್ಸಮೋ ವಾ ಭವತಿ ಅಂತ ಹೇಳುತ್ತೆ. ಅವನು ವಿದ್ಯಾ ಸಂಪನ್ನನಾಗಿ ಬಿಡ್ತಾನೆ. ಪಾರ್ಥಿವ ತತ್ಸಮೋ ವಾ ಭವತಿ, ಪಾರ್ಥಿವ ಅಂದರೆ ಭೂಮಿಯ ಒಡೆಯ ರಾಜನಾಗ್ತಾನೆ ಅಥವಾ ತತ್ಸಮನಾಗ್ತಾನೆ ಅಂತಕ್ಕಂಥ ಫಲವನ್ನು ಹೇಳಿದೆ ಶಾಸ್ತ್ರ. ಹೀಗಾಗಿ ಈ ದಿವಸ ಯಾರು ಶ್ರವಣ ನಕ್ಷತ್ರದಲ್ಲಿ ಒಂದು ಮಗು ಜನಿಸಿದೆ, ಶನಿವಾರ ಹುಟ್ಟಿತಲ್ಲ ಅಂತ ಗಾಬರಿ ಪಡಬೇಕಾದಿಲ್ಲ, ಒಳ್ಳೆಯ ಲಕ್ಷಣ.
ಈ ದಿವಸದಲ್ಲ ಈ ಏನು ಗ್ರಹಸ್ಥಿತಿಯ ಲಕ್ಷ್ಯ ಅಂದರೆ ಈ ದಿವಸ ಹುಟ್ಟಿದ ಮಗುವಿಗೆ ಯಾವ ಯೋಗ ಬಂದು ಒದಗತ್ತೆ ಅಂತಕ್ಕಂಥ ಒಂದು ವಿಚಾರ ಇದು ಇರಲಿ. ಇದರ ಜೊತೆಗೆ ಈ ದಿವಸ ಗಾಣಗಾಪುರದಲ್ಲಿ ಯಾವ ನರಸಿಂಹ ಸರಸ್ವತಿ ಸ್ವಾಮಿಗಳಿದ್ದಾರೆ, ನಾವು ದತ್ತಾತ್ರೇಯ ಸ್ವರೂಪ ಅಂತ ಕಾಣ್ತಕ್ಕಂಥದ್ದು, ಅವರ ಒಂದು ವಿಶಿಷ್ಟವಾದ ಉತ್ಸವಾದಿಗಳು ನೆರವೇರುತ್ತಲ್ಲಿ ಈ ದಿವಸ. ತುಂಬ ವಸ್ತುತಃ ಗುರುಭಕ್ತಿ ಏನು ಅಂತ ನೋಡಬೇಕಿದ್ರೆ ಅಲ್ಲಿ ಹೋಗಿ ನೋಡಬೇಕು. ಆ ಸೇವೆ, ಗುರುಸೇವೆ ಮಾಡ್ತಕ್ಕಂಥದ್ದು ಹೇಗೆ. ಗಾಣಗಾಪುರ ನಮ್ಮ ಕರ್ನಾಟಕದ ಮಟ್ಟಿಗೆ ಮಹಾ ಪವಿತ್ರ ಕ್ಷೇತ್ರ, ಅದರಲ್ಲಿ ಸಂಶಯ ಇಲ್ಲ. ಮಹಾಪವಿತ್ರ ಗುರುಕ್ಷೇತ್ರ, ಗುರು ಸನ್ನಿಧಾನ. ಯಾರು ಆ ಕ್ಷೇತ್ರಕ್ಕೆ ಹೋಗ್ತಾರೋ ಅವರ ಮನಸ್ಸಿನ ಚಿತ್ತಕ್ಷೋಭೆ ಅಂತೇನಿದೆ ಅದು ನಿವಾರಣೆಯಾಗಿ ಒಂದು ಶಾಂತಿ ಏರ್ಪಾಡಾಗುತ್ತೆ. ಹೀಗಾಗಿ ಆ ಸ್ವಾಮಿಗಳನ್ನು, ದತ್ತಾತ್ರೇಯರನ್ನ ಮನಸ್ಸಲ್ಲಿ ಸ್ಮರಿಸ್ತಾ ಈ ದಿವಸವನ್ನು ಪ್ರಾರಂಭ ಮಾಡಿ. ಮತ್ತು ಶನಿವಾರವಾಗಿದೆ, ಶನೈಶ್ಚರನ ಆರಾಧನೆ, ಇದೇನು ಆಂಜನೇಯನ ಆರಾಧನೆ ಪ್ರಾರ್ಥನೆಗಳು ತಮಗೆಲ್ಲ ತಿಳಿದೇ ಇವೆ. ಯಥಾಶಕ್ತಿ ಯಥಾಮತಿ ಆ ಪ್ರಯತ್ನ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.